ನಮಸ್ಕಾರ ಎಲ್ರಿಗೂ. ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ Sheela Veerabhadrappa Kannada vlogs YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ ಹೇಳ್ತಾ ಇವತ್ತೊಂದು ಪಾಸಿಟಿವ್ ಥಾಟ್ಸೊಂದಿಗೆ ನನ್ನ ದಿನ ಆರಂಭ ಮಾಡೋಣ ಅಂತ ನನಗೆ ತಿಳಿದಿರೋ ಒಂದೆರಡು ಮಾತನ್ನ ನಿಮ್ಮೊಂದಿಗೆ ಹಂಚಿಕೊಳ್ಬೇಕು ಅಂತ ನಾನು ಈ ದಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಒಂದು ಬದಲಾವಣೆ ಬಗ್ಗೆ ಒಂದು ವಿಷಯ ನಾನು ನಿಮ್ಮ ಹತ್ರ ಹೇಳ್ಕೋಬೇಕು ಅಂತ ಅನ್ನಿಸ್ತು. ಸಮಯ ಬದಲಾದಂತೆ ಜನಗಳು ಬದಲಾಗ್ತಾರೆ, ಮತ್ತು ನಮ್ಮ ಫೀಲಿಂಗ್ಸ್ ಕೂಡ ಬದಲಾಗ್ತವೆ ಕಾಲಕ್ರಮೇಣ. ಮುಂದೆ ನಮ್ಮನ್ನು ನಾವು ಕೂಡ ಬದಲಾಯಿಸ್ಕೊಳ್ಳುವಂಥ ಪರಿಸ್ಥಿತಿನೂ ಬರಬಹುದು. ಕಾಲಕ್ರಮೇಣ ಬದಲಾವಣೆ ಅನ್ನೋದು ಜಗದ ನಿಯಮ. ಒಂದು ಕಾಲ ಒಂದೇ ರೀತಿಯಾಗಿರಲ್ಲ. ಅಂದರೆ ಮಳೆಗಾಲ ಅಂತ ಬರುತ್ತೆ, ಅದಾದ ನಂತರ ಬೇಸಿಗೆ ಕಾಲ ಅಂತ ಬರುತ್ತೆ, ಅದಾದ ನಂತರ ಚಳಿಗಾಲ ಅಂತ ಬರುತ್ತೆ. ಹೀಗೆ ಕಾಲಗಳೇ ಬದಲಾಗ್ತಾ ಇರುವಾಗ ಮನುಷ್ಯ ಬದಲಾಗದೇ ಇರೋದೇನು ಮಹಾ ದೊಡ್ಡ ವಿಷಯವೇನಲ್ಲ. ಆದ್ರೂ ನಮ್ಮನ್ನು ನಾವು ಬದಲಾವಣೆ ಮಾಡಿಕೊಳ್ಳೋದೇ ಇರುವಂತಹದ್ದು ಒಂದು ದೊಡ್ಡ ಟಾಸ್ಕೇ ನಮಗೆ ಅಂತ ನಾವು ಅಂದ್ಕೋಬೋದು. ನಾನು ಅಂದ್ಕೊಂಡಿದ್ದೀನಿ, ನನ್ನನ್ನು ನಾನು ಬದಲಾಗಿ ಮಾಡ್ಕೋಬಾರ್ದು, ನನ್ನಲ್ಲಿ ನಾನು ಬದಲಾವಣೆ ತಂದ್ಕೋಬಾರ್ದು ಅಂತ ತುಂಬ ನಾನು ಪ್ರಯತ್ನ ಮಾಡ್ತಾಯಿದ್ದೀನಿ, ಮಾಡ್ಕೋತಾ ಇದ್ದೀನಿ. ಎಲ್ಲರೂ ಬದಲಾವಣೆ ಆಗೋದಕ್ಕೆ ಸುಮಾರು ಹಲವಾರು ಕಾರಣಗಳಿರ್ತವೆ. ಅಂದರೆ ಅವರ ಪರಿಸ್ಥಿತಿಗಳು ಅಥವಾ ಅವರ ಮನಸ್ಥಿತಿಗಳು, ಹೀಗೆ ಬೇಕು ಅಂತಲೇ ಯಾರೂ ಬದಲಾಗೋದಿಲ್ಲ. ಅವರವರ ಪರಿಸ್ಥಿತಿ ಅನುಗುಣವಾಗಿ, ಅವರವರ ಮನಸ್ಥಿತಿಗೆ ಅನುಗುಣವಾಗಿ ಅವರು ಬದಲಾಗ್ತಾ ಹೋಗ್ತಾರೆ. ಏನೂ ಮಾಡೋಕ್ಕಾಗಲ್ಲ ಕಾಲಕ್ರಮೇಣ. ನಮ್ಮ ಆದರೆ ನಾನು ಮಾತ್ರ ಬದಲಾಗಬಾರ್ದು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕಾಗಿ ತುಂಬ ತುಂಬ ಪ್ರಯತ್ನ ಪಡ್ತಾಯಿದ್ದೀನಿ. ಆ ಪ್ರಯತ್ನದಲ್ಲಿ ಒಂದು ನಾನು ಏನು ಕಂಡ್ಕೊಂಡಿದ್ದೀನಿ ಅಂದರೆ, ನಮ್ಮನ್ನು ನಾವು ಬ್ಯುಸಿಯಾಗಿ ಇಟ್ಕೊಳೋದು. ನಾವು ಬ್ಯುಸಿಯಾಗಿ ಇದ್ದಷ್ಟು ನಾವು ಬದಲಾಗಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಬ್ಯುಸಿಯಾಗಿ ನಮ್ಮ ದಿನಚರಿನ ನಾವು ತುಂಬ ಬ್ಯುಸಿ ಅಂದರೆ ನಮ್ಮ ಆಲೋಚನೆಗಳನ್ನು ಒಳ್ಳೆಯ ಆಲೋಚನೆಗಳತ್ತ ಸಾಗಿಸ್ಕೋಬೇಕು ಅಂದರೆ ಒಳ್ಳೆಯ ಪುಸ್ತಕಗಳನ್ನ ಓದೋದಾಗಲಿ, ನಮಗೆ ಕಂಫರ್ಟಬಲ್ ಅನಿಸೋ ಜನರ ಜೊತೆ ನಾವು ಮಾತಾಡೋದಾಗಲಿ, ಈ ರೀತಿ ಈ ರೀತಿಯಾಗಿ ನಾವು ಮಾಡಿಕೊಂಡ್ರೆ, ಜೀವನ ಶೈಲಿನ ಬದಲು ಮಾಡಿಕೊಂಡ್ರೆ ನಮ್ಮದೇ ಆಗಿರ್ತಕ್ಕಂತಹ ಒಂದು ಜೀವನ ಶೈಲಿ ಬದಲಾಗದೇ ಇರತಕ್ಕಂತಹ ದಿ ಜೀವನ ಶೈಲಿನ ನಾವು ಮಾಡಬಹುದು ಅಂತ ನಾನು ಅಂದ್ಕೊಂಡಿದ್ದೀನಿ. ಅದಕ್ಕೆ ನಾನು ಭಾಳ ಪ್ರಯತ್ನ ಪಡ್ತಾಯಿದ್ದೀನಿ ಕೂಡ. ಈ ರೀತಿ ನನ್ನ ಒಂದೆರಡು ಮಾತು ನಿಮಗೆ ಇಷ್ಟ ಆಗಿರುತ್ತೆ ಅಂತ ನಾನು ಅನಿಸ್ ನನಗೆ ಅನಿಸ್ ಅನಿಸುತ್ತೆ.
ದಿನಚರಿ ಏನೋ ಆರಂಭ ಆಯಿತು. ಬೆಳಗ್ಗೆ ಎದ್ದು ಗ್ರೀನ್ ಟೀ ಕುಡಿದೆ. ಇವತ್ತು ಗ್ರೀನ್ ಟೀ ಕುಡಿದ್ಬಿಟ್ಟು ನೆಲ ಎಲ್ಲ ಒರೆಸಿ, ಕಸ ಅಂದು, ರಂಗೋಲಿ ಹಾಕಿ, ಆಮೇಲೆ ಒಂದು ಅಜ್ವಾಯಿನ್ ಎಲೆ ತಿಂದ್ಬಿಟ್ಟು ಇವತ್ತು ರೊಟ್ಟಿಗೆ ಮಡಿ ರೊಟ್ಟಿ ಜೊತೆಗೆ ಮಡಿಕೆ ಕಾಳು ಪಲ್ಯನೂ ಮಾಡಿದೆ, ಕೊಬ್ಬರಿ ಚಟ್ನಿನೂ ಮಾಡಿದ್ದೆ. ನನ್ನ ಮಗ ಡ್ಯೂಟಿಯಿಂದ ಬಂದು ಮಲಗಿದ್ದ. ನಮ್ಮ ಓನರ್ ಮೊಮ್ಮಗಳು ಅದು ಪುಟಾಣಿ, ಅದು ತುಂಬ ಕ್ಯೂಟಾಗಿದ್ದಾಳೆ. ಅವಳು ನನ್ನ ಎನರ್ಜಿ ಬೂಸ್ಟರ್ ಅನ್ಬೋದು ನಾನು ಅವಳಿಗೆ. ತುಂಬ ನನಗೆ ಅಟ್ಯಾಚ್ಮೆಂಟ್ ಆಗಿದ್ದಾಳೆ. ಇದು ಅಗಸೆ ಬೀಜ. ಈ ಅಗಸೆ ಬೀಜನ ರೋಸ್ಟ್ ಆಗೋವರೆಗೂ ಹುರಿದ್ಬಿಟ್ಟು ಇದನ್ನು ತಣ್ಣಗಾಗೋದಕ್ಕೆ ಬಿಟ್ಟೆ. ಇದನ್ನು ಪುಡಿ ಮಾಡ್ಕೊತಿದ್ದೀನಿ. ಒಂದು ಹೆಲ್ತ್ ಡ್ರಿಂಕ್ಸ್ ಡೈಲಿ ಕುಡಿಯೋದಕ್ಕೆ ನಾನು ಇದನ್ನು ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಅಗಸೆ ಬೀಜನ ಒಂದು ಭಾಗ ಅಗಸೆ ಬೀಜ ತೊಗೊಂಡ್ರೆ ಕಾಲು ಭಾಗದಷ್ಟು ಮೆಂತ್ಯ ಬೀಜ ತೊಗೊಂಡಿದ್ದೀನಿ. ಈ ಮೆಂತ್ಯ ಬೀಜನೂ ಹೊಂಬಣ್ಣ ಬರೋವರೆಗೂ ಹುರಿದು, ಘಮ ಘಮ ವಾಸನೆ ಬರೋವರೆಗೂ ಇದನ್ನು ಹುರಿದ್ಬಿಟ್ಟು ಚೆನ್ನಾಗಿ ಇದನ್ನು ತಣ್ಣಗಾಗೋದಕ್ಕೆ ಬಿಟ್ಟು ಎರಡೂ ಸೇರಿಸಿ ಪೌಡ್ರ್ ಮಾಡ್ಕೊತೀನಿ. ಅಗಸೆ ಬೀಜದಲ್ಲಂತೂ ತುಂಬ ಹೇರಳವಾದ ಆರೋಗ್ಯಕರವಾಗಿರ್ತಕ್ಕಂತಹ ಅಂಶಗಳಿವೆ ಅಗಸೆ ಬೀಜದಲ್ಲಿ. ಮೇನ್ ಅಂಶ ಏನು ಅಂದರೆ ಈಸ್ಟ್ರೋಜನ್ನು. ನಲವತ್ತು ವರ್ಷದ ಮಹಿಳೆಯರಿಗೆ ಈಸ್ಟ್ರೋಜನ್ ತುಂಬ ಅವಶ್ಯಕ. ಹಾಗಾಗಿ ಅಗಸೆ ಬೀಜನ ಎಲ್ಲರೂ ಉಪಯೋಗಿಸಿ ನಲವತ್ತರ ನಂತರ ಮಹಿಳೆಯರು. ಮೆಂತ್ಯ ಬೀಜದಲ್ಲಿ ಆರೋಗ್ಯದ ಆಗರವೇ ತುಂಬಿದೆ, ಎಲ್ಲರೂ ಉಪಯೋಗಿಸ್ಬೋದು ಮೆಂತ್ಯ ಬೀಜನ. ಇದು ಎಲ್ಲದಕ್ಕೂ ಭಾಳ ಉತ್ತಮ ಮೆಂತ್ಯ ಬೀಜ. ಎರಡನ್ನೂ ಚೆನ್ನಾಗಿ ಹುರಿದ್ಬಿಟ್ಟು ರೋಸ್ಟ್ ಆಗೋವರೆಗೂ ಅದನ್ನು ತಣ್ಣಗಾಗೋದಕ್ಕೆ ಬಿಟ್ಕೊಂಡು ಫಸ್ಟು ಅಗಸೆ ಬೀಜನ ಮಿಕ್ಸಿ ಮಾಡಿದೆ, ಪೌಡ್ರ್ ಮಾಡಿಕೊಂಡೆ. ಭಾಳ ನೈಸಾಗಿ ಪೌಡ್ರ್ ಮಾಡಿದೆ ಅಗಸೆ ಬೀಜದ್ದು. ಎರಡು ಒಟ್ಟಿಗೆ ಮಿಕ್ಸಿ ಮಾಡಿದರೆ ಸಣ್ಣಗಾಗಲ್ಲ, ಅದು ನುಚ್ಚು ನುಚ್ಚು ಹಂಗೆ ಇದ್ಬಿಡ್ತೈತಿ. ಅದಕ್ಕಾಗಿ ಮುಂಚೆ ಅಗಸೆ ಬೀಜನ ಪೌಡ್ರ್ ಮಾಡಿದೆ. ಇದಾದ ನಂತರ ಮೆಂತ್ಯ ಬೀಜ ತಣ್ಣಗಾಗಿತ್ತು ಹುರಿದಾದ್ಮೇಲೆ ಅದನ್ನು ಪೌಡ್ರ್ ಮಾಡಿ ಎರಡೂ ಸೇರಿಸಿ ಮಿಕ್ಸ್ ಮಾಡಿ ಒಂದು ಬಾಕ್ಸಿಗೆ ಹಾಕಿ ಇಡೋಣ ಅಂತ ತಣ್ಣಗಾಗೋದಕ್ಕೆ ಬಿಟ್ಟೆ. ಇದು ರಾತ್ರಿ ರಾತ್ರಿ ನಾನು ಕಲ್ಪಟ್ಲಕಾಯಿ ಬೋಂಡ ಮಾಡಿದ್ದೆ. ಕಲ್ಪಟ್ಲಕಾಯಿ ಬೋಂಡ ನಮ್ಮ ಮನೆಯವ್ರಿಗಂತೂ ಬಹಳ ಇಷ್ಟ. ನಮ್ಮ ಮನೆಯಲ್ಲಿ ನಮ್ಮ ಅತ್ತೆಯವ್ರಿಗಾಗಲಿ, ನಮ್ಮ ಮನೆಯವ್ರ ಅಣ್ಣಂದಿರು ಮತ್ತು ತಮ್ಮಂದಿರಾಗಲಿ, ನಮ್ಮ ಮನೆಯವ್ರಿಗಾಗಲಿ ಎಲ್ರಿಗೂ ಬಹಳ ಇಷ್ಟ ಇದು ಕಲ್ಪಟ್ಲಕಾಯಿ ಅಂತ. ಪಡ್ಲುಕಾಯಿ ಅಂತಲೂ ಕರೀತಾರೆ ಕೆಲವೊಬ್ಬರು, ನಾವು ಕಲ್ಪಟ್ಲಕಾಯಿ ಅಂತ ಕರಿತೀವಿ. ಇದ್ರದ್ದು ಬೋಂಡ ಮಾಡಿದ್ದೆ ಮತ್ತು ಉಪ್ಪಿಟ್ಟು ಮಾಡಿದ್ದೆ. ರಾತ್ರಿ ಊಟಕ್ಕೆ ಉಪ್ಪಿಟ್ಟು. ಉಪ್ಪಿಟ್ಟಿಗೆ ನಾನು ಆಲೂಗಡ್ಡೆ ಹಾಕಿದ್ದೆ.
ಆಲೂಗಡ್ಡೆ ಹಾಕೋದ್ರಿಂದ ಉಪ್ಪಿಟ್ಟು ಬಹಳ ರುಚಿಯಾಗಿ ಬರುತ್ತೆ. ಬೇಕಾದರೆ ನೀವು ಟ್ರೈ ಮಾಡಿ ನೋಡಿ. ಒಂದು ಅರ್ಧ ಈರುಳ್ಳಿ ಹಾಕಿ, ಅರ್ಧ ಆಲೂಗಡ್ಡೆ ಹಾಕಿ, ಒಂದು ಟೊಮೊಟೊ, ಖಾರಕ್ಕೆ ತಕ್ಕನಾಗಿ ಹಸಿಮೆಣ್ಸಿನ್ಕಾಯಿನ ಚೆನ್ನಾಗಿ ಒಗ್ಗರಣೆಯಲ್ಲಿ ಬೇಯಿಸ್ಕೊಂಡು ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪು, ನಿಂಬೆ ರಸ, ಸ್ವಲ್ಪ ಸಕ್ಕರೆ ಹಾಕಿ, ಎಷ್ಟು ಬೇಕೋ ಅಷ್ಟು ನೀರು ಹಾಕಿ, ರವೆ ಹಾಕಿ ಕೂಡಿಸಿದರೆ ಆಲೂಗಡ್ಡೆ ಉಪ್ಪಿಟ್ಟು ರೆಡಿ. ಭಾಳ ರುಚಿಯಾಗುತ್ತೆ ಆಲೂಗಡ್ಡೆ ಹಾಕೋದ್ರಿಂದ ಉಪ್ಪಿಟ್ಟು. ಇದು ನಮ್ಮನೆಯವ್ರಿಗೆ ಬಹಳ ಇಷ್ಟ ಆಲೂಗಡ್ಡೆಯಿಂದ ಮಾಡೋ ಉಪ್ಪಿಟ್ಟು. ಇದಕ್ಕೆ ಈ ಕಲ್ಪಟ್ಲಕಾಯಿ ಬೋಂಡ, ಆಲೂಗಡ್ಡೆ ಉಪ್ಪಿಟ್ಟನ್ನ ಈ ದಿನ ರಾತ್ರಿ ಡಿನ್ನರ್ ನಮ್ಮದಿದು ಇವತ್ತು. ಈ ರೀತಿಯಾಗಿತ್ತು ಇವತ್ತಿನ ನನ್ನ ಎಲ್ಲ ದಿನಚರಿ. ನಿಮಗೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಈ ಪೌಡ್ರ್ ಮಾಡಿಟ್ಕೊಂಡಿರೋ ಮೆಂತ್ಯ ಬೀಜನೂ ಕೂಡ ಈ ಅಗಸೆ ಬೀಜದ ಪೌಡ್ರ್ ಜೊತೆಗೆ ಮಿಕ್ಸ್ ಮಾಡಿದೆ. ಮಿಕ್ಸ್ ಮಾಡಿ ಎರಡನ್ನೂ ಚೆನ್ನಾಗಿ ಹೊಂದಿಸಿದೆ. ಎರಡು ಹೊಂದ್ಕೊಳೋವರೆಗೂ ಕೈಯಿಂದ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಗಾಳಿ ಆಡಲಾರ್ದಂತಹ ಡಬ್ಬದೊಳಗೆ ತುಂಬಿಟ್ಕೊಂಡೆ. ಈ ರೀತಿ ಮಾಡೋದ್ರಿಂದ ಭಾಳ ದಿನಗಳವರೆಗೂ ಇದು ಇಟ್ಕೋಬೋದು. ಡೈಲಿ ಒಂದು ಗ್ಲಾಸ್ ಬಿಸಿನೀರಿಗೆ ಇದನ್ನು ಒಂದು ಸ್ಪೂನು ಆ ಬಿಸಿನೀರಿಗೆ ಹಾಕ್ಕೊಂಡು ಚೆನ್ನಾಗಿ ಕದಡಿ ಬೆಳಗ್ಗೆ ಮತ್ತು ರಾತ್ರಿ ಕುಡಿತೀನಿ ನಾನು ಇದನ್ನು. ಇದಂತೂ ಬಹಳ ಬಹಳ ಒಳ್ಳೆಯ ರೀತಿಯಿಂದ ದೇಹದಲ್ಲಿ ನಮ್ಮ ಎಲ್ಲ ಆರೋಗ್ಯಕ್ಕೆ, ದೇಹದಲ್ಲಾಗುವ ಅನಾರೋಗ್ಯಕ್ಕೆ ತುಂಬ ಉಪಯೋಗ ಇದು. ದಯವಿಟ್ಟು ಎಲ್ಲರೂ ಇದನ್ನು ಫಾಲೋ ಮಾಡಿ ಅಂತ ಕೇಳ್ಕೊಳ್ತೀನಿ. ಈ ರೀತಿ ಬಾಕ್ಸಿಗೆ ಹಾಕಿ ಇದನ್ನು ತುಂಬಿಟ್ಕೊಂಡೆ. ಒಂದು ಗ್ಲಾಸ್ ಬಿಸಿನೀರಿಗೆ ಒಂದು ಸ್ಪೂನಷ್ಟು ಹಾಕಿ ಅದನ್ನು ಚೆನ್ನಾಗಿ ಕದಡಿ ಕುಡಿದೆ. ಈಗ ಒಂದು ಟೂ ಡೇಸ್ ಆಯಿತು ನಾನು ಇದನ್ನು ಪ್ರಾರಂಭ ಮಾಡಿ. ಮೊನ್ನೆದು ಇದು ವಿಡಿಯೋ ನಾನು ಇದನ್ನು ಪ್ರಿಪೇರ್ ಮಾಡಿದ್ದು. ಭಾಳ ಉಪಯೋಗ ಆಗ್ತಾಯಿದೆ ಇದು ನನಗೆ. ದಯವಿಟ್ಟು ಇದನ್ನೆಲ್ಲರೂ ಫಾಲೋ ಮಾಡಿ ಅಂತ ಕೇಳ್ಕೊಳ್ತೀನಿ. ನಮಗೆ ಅಂತ ನಾವು ಸ್ವಲ್ಪ ಟೈಮ್ ಕೊಟ್ಕೋಬೇಕು, ನಮ್ಮ ಆರೋಗ್ಯದ ಕಡೆ ನಮಗೆ ಗಮನ ಇರಬೇಕು. ಮತ್ತೆ ಸಿಗ್ತೀನಿ. ಧನ್ಯವಾದಗಳು.